ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶನಿವಾರ ಪಾಂಗಳಾಯಿ ಶ್ರೀ ಅರಸು ಮುಂಡ್ಯತ್ತಾಯ ದೇವಸ್ಥಾನ ನೇಮೋತ್ಸವ ನಡೆಯಲಿಕ್ಕಿದೆ. ಹಾಗೆ ಪರಿವಾರ ದೈವಗಳಿಗೆ ವರ್ಷಾವಧಿ ಪೂಜೆ, ಗಣಹೋಮ, ಸಾಮೂಹಿಕ ಸತ್ಯನಾರಾಯಣ ಪೂಜೆ, ಆಶ್ಲೇಷ ಬಲಿ ಹಾಗೂ ಅರಸು ಮುಂಡ್ಯತ್ತಾಯ ಮತ್ತು ಪರಿವಾರ ದೈವಗಳ ನೇಮೋತ್ಸವ ಕೂಡ ಜನವರಿ ಆರನೇ ತಾರೀಕು ನಡೆಯಲಿಕ್ಕಿದೆ. ಶ್ರೀ ಅರಸು ಮುಂಡ್ಯತ್ತಾಯ ದೇವಸ್ಥಾನ ಪಾಂಗ್ಲಾಯಿ ಪರ್ಲಡ್ಕ ಪುತ್ತೂರು. ಪುತ್ತೂರು ನಗರದ ಹೃದಯ ಭಾಗದಲ್ಲಿರುವ ಪರ್ಲಡ್ಕ ಪಾಂಗಳಾಯಿ ಶ್ರೀ ಕಾರಣಿಕ ಕ್ಷೇತ್ರವಾದ ಶ್ರೀ ಅರಸು ಮುಂಡ್ಯತ್ತಾಯ ದೈವ ಹಾಗೂ ಪರಿವಾರ ದೈವಗಳ ಮತ್ತು ನಾಗ ಸನ್ನಿಧಿಯು ಕಳೆದ ಹದಿನೈದು ವರ್ಷಗಳ ಹಿಂದೆ ಕೆಮ್ಮಿಂಜ ನಾಗೇಶ್ ತಂತ್ರಿಯವರ ಲಕ್ಷ್ಮೀಶ ತಂತ್ರಿಯವರ ನೇತೃ ಲಕ್ಷ್ಮೀಶ ತಂತ್ರಿಯವರ ನೇತೃತ್ವದಲ್ಲಿ ಪ್ರತಿಷ್ಠಾ ಕಲಶ ಹಾಗೂ ನೇಮೋತ್ಸವ ಬಹಳ ವಿಜೃಂಭಣೆಯಿಂದ ಜರುಗಿಕೊಂಡು ಬಂದಿರುತ್ತದೆ. ಈ ಕ್ಷೇತ್ರವು ಪುತ್ತೂರು ನಗರದ ಆಸುಪಾಸಿನ ಭಗವದ್ಭಕ್ತರ ಆರಾಧ್ಯ ದೈವವಾಗಿರುತ್ತದೆ. ನಮ್ಮ ಶ್ರೀ ಪಾಂಗ್ಲೆ ಮುಂಡ್ಯತ್ತಾಯ ದೇವಸ್ಥಾನ ಇತಿಹಾಸ ಹೇಳಬೇಕಂತಾದ್ರೆ, ಇತಿಹಾಸ ಶ್ರೀ ಪುತ್ತೂರು ಮಹತೋಭಾರ ಶ್ರೀ ಮಹಾಲಿಂಗೇಶ್ವರ ದೇವರ ಪುರಾಣ ಇತಿಹಾಸಕ್ಕೆ ಸಂಬಂಧಿಸಿ ಶ್ರೀ ಅರಸು ಮುಂಡ್ಯತ್ತಾಯ ದೈವವು ಮೂರು ದಿಕ್ಕಿನ ಮಾನವ ರೂಪದಲ್ಲಿ ಬಂದು ಪಾಂಗ್ಲಾಯಿ ಮಣ್ಣಿನಲ್ಲಿ ನೆಲೆಯಾಯಿತೆಂದು ನುಡಿಗಟ್ಟಿನಲ್ಲಿ ತಿಳಿಸುವ ದೈವವು ಶಿವಾಂಶ ಸಂಭೂತವಾಗಿದ್ದು ಸಾಕ್ಷಾತ್ ದೇವಸ್ವರೂಪ ಹೊಂದಬಲ್ಲ ಹೊಂದಬಲ್ಲೆನೆಂದು ಹೇಳುತ್ತದೆ. ನಂಬಿದ ಭಕ್ತರಿಗೆ ಇಂಬು ಕೊಡುವ ನಮ್ಮ ನಾಗದೇವರು ಶ್ರೀ ಅರಸು ಮುಂಡ್ಯತ್ತಾಯ ದೈವ ಹಾಗೂ ಪರಿವಾರ ದೈವಗಳಾದಂತಹ ಶ್ರೀ ಗುಳಿಗ ದೈವ, ಪಂಜುರ್ಲಿ ದೈವ ಹಾಗೂ ಕಲ್ಲುರ್ಟಿ ದೈವ ಇವೆಲ್ಲ ಶ್ರೀ ಈ ಅಪಘಾತ, ದುರ್ಮರಣ, ಬೆಂಕಿ, ಆಕಸ್ಮಿಕ ಸರ್ವ ಅವಘಡಗಳಿಂದ ಸಂಪೂರ್ಣ ರಕ್ಷಣೆಯನ್ನು ನೀಡ್ತಾ ಇದೆ ನಮಗೆ. ಮತ್ತೆ ಶ್ರೀ ನಾಗದೇವರ ಸನ್ನಿಧಿಯೊಂದಿಗೆ ನಾಗರಕ್ತೇಶ್ವರಿ ಕೂಡ ನಮ್ಮಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಿದೆ. ಆ, ನಮ್ಮೆಲ್ಲರನ್ನು ರಕ್ಷೆ ಕಳೆದ ಹದಿನೈದು ವರ್ಷ ನಿರೀಕ್ಷೆಗೂ ಮೀರಿ ಅಭಿವೃದ್ಧಿ ಹೊಂದಿ ಹೊಂದಿದ ಈ ದೈವಸ್ಥಾನ ಹಾಗೂ ಪರಿವಾರ ದೈವಗಳ ನೆಲೆಯು ರಾಜ್ಯ ಮತ್ತು ಹೊರ ರಾಜ್ಯಗಳಲ್ಲಿನ ಭಕ್ತಾದಿಗಳು ಆಕರ್ಷಿಸುತ್ತಿದ್ದು, ನೇಮೋತ್ಸವಕ್ಕೆ ಎಲ್ಲ ಎಲ್ಲರೂ ತಮ್ಮಿಂದಾದ ಸಹಾಯ ಸಹಕಾರ ವಸ್ತು ಧನಕನಕಾದಿ ರೂಪದಲ್ಲಿ ನೀಡುತ್ತಾ ಶ್ರೀ ದೈವ ದೇವರ ಕಾರುಣ್ಯದಿಂದ ನೆಮ್ಮದಿಯಿಂದ ಬದುಕನ್ನು ಕಾಣುತ್ತಿದ್ದಾರೆ. ಈ ಸಾನ್ನಿಧ್ಯದಲ್ಲಿ ಶ್ರೀ ಅರಸು ಮುಂಡ್ಯತ್ತಾಯ ದೈವ, ನಾಗದೇವರು, ಪಕ್ಕದಲ್ಲಿ ನಾಗರಕ್ತೇಶ್ವರಿ ಮತ್ತು ಹತ್ತಿರದಲ್ಲಿ ಗುಳಿಗನಕಟ್ಟೆ, ಪಂಜುರ್ಲಿ ಮತ್ತು ಕೊಟ್ಟನ್ ದೈವ, ಕಲ್ಲುರ್ಟಿ ದೈವ ಸನ್ನಿಧಿಯನ್ನು ಭಕ್ತರನ್ನು ಆಕರ್ಷಿಸುವ ಎಲ್ಲರೂ ಭಕ್ತಿಭಾವದೊಂದಿಗೆ ದೈವದ ಸೇವೆಯಲ್ಲಿ ಸಮಾನ ಮನೋಭೂಮಿಕೆಯೊಂದಿಗೆ ಸಹಕಾರ ನೀಡುವುದು ಇಲ್ಲಿನ ವಿಶೇಷತೆಯಾಗಿದೆ. ಹಾಗೆ ಕಳೆದ ಹದಿನೈದು ವರ್ಷಗಳಿಂದ ಶ್ರೀ ಮುಂಡ್ಯತ್ತಾಯ ದೇವಸ್ಥಾನ ಸಮಿತಿಯು ರೂಪುಗೊಂಡು ಭಕ್ತಾದಿಗಳ ನೆರವಿನೊಂದಿಗೆ ಪಾರದರ್ಶಕವಾಗಿ ಶ್ರದ್ಧಾ ಭಕ್ತಿಯಿಂದ ದೈವದ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿಕೊಂಡು ಬಂದಿರುತ್ತದೆ. ಆರಂಭದಲ್ಲಿ ದೇವಸ್ಥಾನಕ್ಕೆ ಎರಡು ಆರಂಭದಲ್ಲಿ ಅಂದರೆ ಸಾವಿರದ ಎರಡು ಸಾವಿರದ ಎಂಟರಲ್ಲಿ ದೇವಸ್ಥಾನಕ್ಕೆ ಬರೀ ಅರ್ಧ ಸೆಂಟ್ ಜಾಗ ಇತ್ತು. ಅರ್ಧ ಸೆಂಟ್ ಜಾಗವನ್ನು ಪ್ರಸ್ತುತ ಎಂಬತ್ತ ನಾಲ್ಕು ಸೆಂಟ್ ಜಾಗವನ್ನು ಹೊಂದಿದ್ದು, ಈ ಎಲ್ಲ ಯಶಸ್ಸಿಗೆ ಊರಿನ ಪರ ಊರಿನ ಸಹೃದಯ ಭಕ್ತರೇ ಕಾರಣ. ಶ್ರೀ ದೈವಗಳ ಹಿರಿಮೆ ಪಾರಮ್ಯ ಭಕ್ತರ ಬದುಕಿಗೆ ಆಸರೆ ಆಗಿರಲು ಇಷ್ಟೊಂದು ಅಭಿವೃದ್ಧಿ ಹೊಂದಲು ಕಾರಣವಾಗಿರುತ್ತದೆ. ಅಂತೇಳಿದರೆ ಕಳೆದ ವರ್ಷ ನಾವು ಇದೇ ಪತ್ರಿಕಾಗೋಷ್ಠಿ ಕರೆದಿರುವಾಗ ನಲವತ್ತಾರು ಸೆಂಟ್ ಜಾಗದ ಪ್ರಸ್ತಾಪ ಮಾಡಿದ್ದೆವು.
ಪ್ರಸ್ತುತ ಕಳೆದ ವರ್ಷ ನಾವೊಂದು ಭೂಮಿ ತೆಗೆಯುವಂತೇಳಿ ಎಲ್ಲರ ಹತ್ರ ಮನವಿ ಮಾಡಿ ನಾವು ನೇಮೋತ್ಸವದಲ್ಲಿ ಆಮಂತ್ರಣ ಪತ್ರದಲ್ಲಿ ಒಂದು ಇದನ್ನು ಹಾಕಿದ್ದೆವು, ಅದರ ಬಗ್ಗೆ ಒಂದು ಮನವಿ ಹಾಕಿದ್ದೆವು. ಅದಕ್ಕೆ ಪಾಂಗ್ಲಾಯಿ ಗ್ರಾಮ ಮತ್ತೆ ಸುತ್ತಮುತ್ತಲಿನ ಎಲ್ಲರೂ ಒಳ್ಳೆಯ ಸ್ಪಂದನೆ ಕೊಟ್ಟು ನಮಗೆ ಮೂವತ್ತ ಎಂಟು ಸೆಂಟ್ ಜಾಗವನ್ನು ಕಳೆದ ವರ್ಷ ನಾವು ನಮ್ಮ ದೇವಸ್ಥಾನ ಹೆಸರಿಗೆ ಬರೆಸಿಕೊಂಡಿದ್ದೇವೆ. ಇನ್ನು ಸ್ವಲ್ಪ ಕೊಡಲಿ ಬಾಕಿ ಉಂಟು, ಆದರೂ ಕೂಡ ಮೂವತ್ತು ಸೆಂಟ್ ಜಾಗವನ್ನು ಕ್ಲಿಯರ್ ಮಾಡಿ ಬರ್ಕೊಂಡಿದ್ದೇವೆ. ಅದೇ ನಮ್ಮ ಈ ಪಾಂಗ್ಲಾಯಿ ದೇವಸ್ಥಾನದಲ್ಲಿ ಏನಂತ ಹೇಳಿದರೆ ಭಕ್ತರ ಸ್ಪಂದನೆ ಆ ರೀತಿ ಇರುವುದರಿಂದ ನಮಗೆ ಇದೆಲ್ಲ ಮಾಡಲಿಕ್ಕೆ ಸಾಧ್ಯ ಆಯಿತು. ಯಾವುದು ಫ್ರೀ ಅಲ್ಲ, ನಾವು ಪರ್ಚೇಸ್ ಮಾಡಿದ್ದೆಲ್ಲ. ಅಂತ ಹೇಳಿದ್ರೆ ನಾವು ಹೋದಲ್ಲಿ ಕೇಳಿದಲ್ಲಿ ಯಾರು ನಮಗೆ ಇಲ್ಲ ಬೇಡ ಅಂತ ಯಾರು ಹೇಳಿಲ್ಲ. ಸುತ್ತಮುತ್ತ ಸುತ್ತಮುತ್ತ ಮತ್ತೆ ಹೊರಗಿನವರು ನಾವು ಒಳ್ಳೆಯ ಸ್ಪಂದನೆ ಕೊಟ್ಟು, ಹೌದು ಹೌದು, ಅದರ ಸುತ್ತಮುತ್ತ
ಜಾಗೆ ಟಚಿಂಗ್ ಜಾಗೆ ಟಚಿಂಗ್ ಜಾಗ.
ಎಲ್ಲ ಟಚಿಂಗ್ ಜಾಗ ಅದಕ್ಕೆ. ಹಾಗೆ ಕ್ಷೇತ್ರ ಕ್ಷೇತ್ರದಲ್ಲಿ ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳಾಗಬೇಕಿದೆ. ಈ ಬಗ್ಗೆ ಸಂಪೂರ್ಣ ಕ್ರೋಢೀಕರಣ ಅವಶ್ಯಕವಾಗಿದೆ. ಆದಾಗ್ಯೂ ಕಳೆದ ಮೂರು ವರ್ಷಗಳಿಂದ ಪುತ್ತೂರು ಸೀಮಾಧಿಪತಿ ಶ್ರೀ ಮಹಾಲಿಂಗೇಶ್ವರ ದೇವರ ಜಾತ್ರಾ ಸಲುವ ಸಲುವಾಗಿ ಪೇಟ ಸವಾರಿಯ ಮೂರನೇ ದಿನದಂದು ನಮ್ಮ ದೇವಸ್ಥಾನ they they Shri ದೇವರ ಕಟ್ಟೆಯಲ್ಲಿ ಕಟ್ಟೆ ಪೂಜೆ ಸ್ವೀಕರಿಸ್ತಿದ್ದಾರೆ. ಅದು ನಾವೀಗ ಮೂರು ವರ್ಷಕ್ಕೆ ಮೊದಲು ಒಂದು ಕಟ್ಟೆ ನಿರ್ಮಾಣ ಮಾಡಿ ಈಗ ವರ್ಷಂಪ್ರತಿ ದೇವರಲ್ಲಿಗೆ ಮೂರನೇ ದಿವಸ ಪರ್ಲಡ್ಕ ಸವಾರಿಯ ದಿವಸ ಅಲ್ಲಿ ಬಂದು ಕಟ್ಟೆ ಪೂಜೆ ನಡೆಯುತ್ತದೆ. ಶ್ರೀ ಮುಂಡ್ಯತ್ತಾಯ ದೇವಸ್ಥಾನದಲ್ಲಿ ವರ್ಷದ ಪ್ರತಿ ತಿಂಗಳ ಸಂಕ್ರಮಣದಂದು ಪೂಜೆ, ತಂಬಿಲ, ಅಗಲು ಸೇವೆ ನೆರವೇರುತ್ತದೆ. ಅಲ್ಲದೆ ವಿಶೇಷ ದಿನಗಳಾದ ಪತ್ತನಾಜೆ, ನಾಗರ ಪಂಚಮಿ, ಶ್ರೀಕೃಷ್ಣ ಜನ್ಮಾಷ್ಟಮಿ, ಆಯುಧ ಪೂಜೆ, ದೀಪಾವಳಿ, ಬಲಿಪಾಡ್ಯಮಿ ಕಾರ್ಯಕ್ರಮಗಳು ನಡೀತದೆ. ಹಾಗೂ ಮಹಿಳೆಯರಿಂದ ಭಜನೆ, ಈಗ ಒಂದು ಭಜನಾ ಸಂಘವನ್ನು ಕೂಡ ನಾವಲ್ಲಿ ಮಾಡಿಕೊಂಡಿದ್ದೇವೆ. ಮಹಿಳೆಯರದ್ದು ಭಜನಾ ಸಂಘ ಆಗಿದೆ. ಮತ್ತೆ ಧಾರ್ಮಿಕ ಶಿಕ್ಷಣ ಸಮಿತಿ ಅಂತೇಳಿ ಒಂದು ಮಾಡಿ ಶಿಕ್ಷಣ ಮಾಡಿ ಅದರಲ್ಲಿ ಒಂದು ನಲವತ್ತು ನಲವತ್ತೈದು ಮಕ್ಕಳು ಧಾರ್ಮಿಕ ಶಿಕ್ಷಣವನ್ನು ಪಡೀತಾ ಇದ್ದಾರೆ. ಅದೇ ರೀತಿ ಪತಂಜಲಿ ಯೋಗ ಶಿಕ್ಷಣ ಅಭಿಯಾನ ಅವರಿಂದ ಯೋಗ ಶಿಕ್ಷಣವೂ ನಡೀತಾ ಇದೆ. ಎರಡು ವರ್ಷ ಸುಮಾರು ಎರಡು ವರ್ಷದಿಂದ ಯೋಗ ಶಿಕ್ಷಣವೂ ನಡೀತಾ ಇದೆ. ಈ ಹಿಂದೆ ಸಂಕಲ್ಪ ಮಾಡಿದಂತೆ ಐದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಸಂಜೆ ಆರು ಗಂಟೆಗೆ ಆರು ಗಂಟೆ ನಂತರ ದೇವತಾ ಪ್ರಾರ್ಥನೆಯಾಗಿ ದುರ್ಗಾ ನಮಸ್ಕಾರ ಪೂಜೆ ಶುಕ್ರವಾರ ದಿವಸ ನಡೀತದೆ. ಮತ್ತೆ ಆರು ಒಂದು ಬೆಳಿಗ್ಗೆ ಗಣಹೋಮ, ಸತ್ಯನಾರಾಯಣ ಪೂಜೆ, ಆಮೇಲೆ ಮಹಾ ಅನ್ನ ಸಂತರ್ಪಣೆ ನಡೀತದೆ. ಸಾಯಂಕಾಲ ಐದು ಗಂಟೆಗೆ ನಾವು ಭಂಡಾರ ತೆಗೆದು ಏಳು ನೇಮೋತ್ಸವ ಜರುಗ್ತದೆ. ಸಾಯಂಕಾಲವು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಮುಂದುವರಿಸ್ತೇವೆ. ಸಾಧಾರಣ ನಮಗೆ ದಿನದಲ್ಲಿ ಒಂದು ಏಳು ಆರರಿಂದ ಏಳು ಸಾವಿರ ಜನ ಅನ್ನ ಸಂತರ್ಪಣೆಯಲ್ಲಿ ಪಾಲ್ಗೊಳ್ತಾರೆ. ಅದು ನಮಗೆ ಅಲ್ಲಿ ಒಂದು ವಿಶೇಷತೆ. ಅಲ್ಲಿ ಸಂಜೆ ಐದು ಅದ ಸಂಜೆ ಐದು ಗಂಟೆ ದೈವ ಭಂಡಾರದ ನೇಮೋತ್ಸವ ಜರುಗಲಿರುವುದು. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಗವತ್ ಭಗವತ್ ಭಕ್ತರಲ್ಲಿ ಈ ಪುಣ್ಯ ಕಾರ್ಯದಲ್ಲಿ ಪಾಲ್ಗೊಂಡು ತನು ಮನ ಧನಗಳಿಂದ ಸರ್ವ ರೀತಿಯ ಸಹಕಾರ ನೀಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಶ್ರೀ ಅರಸುಮುಂಡ್ಯತ್ತಾಯ ದೇವಸ್ಥಾನ ಸಮಿತಿಯ ವತಿಯಿಂದ ಪ್ರೀತಿಪೂರ್ವಕವಾಗಿ ಆಮಂತ್ರಿಸುತ್ತಿದ್ದೇವೆ. ಎಲ್ಲ ಮಾಡ್ತೇವೆ. ವರ್ಷ ವರ್ಷ ನಾವು ಜಾಗದ ಬಗ್ಗೆ ಪ್ರತಿ ವರ್ಷ ನಿಮ್ಮ ಹತ್ರ ಪ್ರಸ್ತಾಪ ಮಾಡ್ತಿದ್ದೇವೆ. ಯಾಕೆಂದ್ರೆ ನಮಗೆ ಒಂದು ಸಾರಿ ಅಡಿಸ್ಥಳ ಆದ್ರೆ ಇನ್ನು ಅಭಿವೃದ್ಧಿಯನ್ನು ಹೇಗೂ ಮಾಡ್ಕೊಂಡು ಹೋಗ್ಬೋದು. ಅಂದ್ರೆ ಪೇಟೆಯಲ್ಲಿ ಈ ಅರಸುಮುಂಡ್ಯತ್ತಾಯ ದೈವದ ನುಡಿಕಟ್ಟೆ ಹಾಗೆ ಉಂಟು, ಪಾಂಗ್ಲಾಯಿ ಮಣ್ಣನ್ನು ಚಿನ್ನದ ಮಣ್ಣು ಮಾಡ್ತೇನೆ ಅಂತೇಳಿ. ಈಗ ಎರಡು ಸಾವಿರದ ಎಂಟರಲ್ಲಿ ಪಾಂಗ್ಲಾಯಿ ಮಣ್ಣಲ್ಲಿ ಹೇಗೆ ಅಂತ ಎಕರೆ ಗಟ್ಟಲೆ ಜಾಗ ಮಾಡ್ತಾ ಇದ್ದಾರೆ, ಅಂದ್ರೆ ರೇಟ್ ಇರಲಿಲ್ಲ. ಅದೇ ಎರಡು ಹದಿನೈದು ವರ್ಷ ಬಿಟ್ಟು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಈಗ ಸೆಂಟ್ ಲೆಕ್ಕದ ಜಾಗ ಮಾಡ್ತಾ ಇದ್ದಾರೆ. ಅದೇ ಎಕರೆ ರೇಟನ್ನು ಇವತ್ತು ಸೆಂಟಿಗೆ ಮಾರ್ತಾ ಇದ್ದಾರೆ. ಈಗ ನಮ್ಮಲ್ಲಿ ಜಿ ಎಲ್ ಮಾಲ್ ಬಂದಿದೆ ಅಷ್ಟ ಕಾರಣ. ಆದ್ರೂ ನಾವು ಪಾಂಗ್ಲಾಯಲ್ಲಿ ಏನ್ ಮಾಡಿದೆ ಅಂತ ಹೇಳಿದ್ರೆ, ಒಂದು ನಾವು ಒಂದಷ್ಟು ಜಾಗವನ್ನು ನಾವು ಗದ್ದೆಗೆ ಮೀಸಲಿಟ್ಟಿದ್ದೇವೆ. ವರ್ಷ ಪ್ರತಿ ಸ್ವಲ್ಪ ಗದ್ದೆ ಬೇಸಾಯ ಮಾಡ್ತಾ ಇದ್ದೇವೆ, ದೇವಸ್ಥಾನ ವತಿಯಿಂದ ಮಾಡ್ತಾ ಇದ್ದೆವು. ಈಗ ನಮ್ಮ ಪಕ್ಕದ ಮನೆಯವರು ಮಾಡ್ತಾ ಇದ್ದಾರೆ ಅದನ್ನು, ಅದು ಒಳ್ಳೆ ಇಳುವರಿ ಇದೆ. ಎಲ್ಲ ಕಡೆ ಎಲ್ಲ ಕಾಂಕ್ರೀಟೀಕರಣ ಆಗಿದೆ. ಆದ್ರೆ ಪಾಂಗ್ಲಾಯಲ್ಲಿ ಈಗ ಒಂದು ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಮಾತ್ರ ಕಾಂಕ್ರೀಟೀಕರಣ ಆಗಿದೆ. ಹಸಿರು ನಮ್ಗೆ ಎಂಬತ್ತು ಪರ್ಸೆಂಟ್ ಹಸಿರು ಜಾಗ ಇದೆ ಈಗ ಈಗಲೂ.
ಕಡೆಯಿಂದ ಅದರ ಅಂದ್ರೆ ಸ್ಪೆಷಲ್ ಜನಗಳು ಬರ್ತಾರೆ. ಅವತ್ತು ಕೂಡ ನಮ್ಮ ಈ ಉಪಹಾರ ವ್ಯವಸ್ಥೆ ಐದನೇ ತಾರೀಕಿನಿಂದ ರಾತ್ರಿಯಿಂದ ಸ್ಟಾರ್ಟ್ ಆಗಿ ಏಳನೇ ತಾರೀಕು ಬೆಳಿಗ್ಗಿನವರೆಗೆ ಪ್ರತಿ ಟೈಮ್ ಟೈಮ್ಗೆ ವ್ಯವಸ್ಥೆಗಳಿದೆ, ಉಪಹಾರ, ಊಟ ಎಲ್ಲ. ಅದು ಗುಳಿಗಭೂತದೊಂದು ಸ್ಪೆಷಲ್ ಆಗಿ ನೋಡ್ಲಿಕ್ಕೆ ಹೆಚ್ಚಿನ ಜನ ಬರ್ತಾರೆ.
ಹ್ಮ್ ಮನೋರಂಜನಾ ಕಾರ್ಯಕ್ರಮ ಇಡ್ಲಿಕ್ಕೆ ನಮ್ಗೆ ಅಲ್ಲಿ ಸಮಯ ಅವಕಾಶ ತುಂಬಾ ಕಡಿಮೆ.
ಮನೋರಂಜನೆ ಮನೋರಂಜನೆ ಕಾರ್ಯ ಅವಕಾಶ ಕಡಿಮೆ.
ಆ ಹೌದು ಹೌದು, ಅದನ್ನು ನೋಡ್ಲಿಕ್ಕೆ ಅಂತ ಧನುಪೂಜೆ ಮುಗಿಸ್ಕೊಂಡು ಅದನ್ನು ನೋಡ್ಲಿಕ್ಕೆ ಅಂತಲೇ ಒಂದಷ್ಟು ಜನ ಬರ್ತಾರೆ.
ಹಾ ಹೌದು ಹೌದು. ಜೋ ಜೋಕ್ಸ್ ಮತ್ತೆ ವೆರಿ ಸೀರಿಯಸ್ ಕೂಡ ಅದು. ಹೌದು ಹೌದು, ಅದನ್ನು ನೋಡ್ಲಿಕ್ಕೆ ಕೊಟ್ಟ ಭೂತ ಬೇರೆ ಇದೆ, ಅದು ರಾತ್ರಿ
ವ್ಯಾಪಾರ ಜಾಸ್ತಿ. ಗುಳಿಗೆ ಗುಳಿಗೆ
ಕೊಟ್ಟದ ಭೂತ ಬೇರೆ ಬೇರೆ ಇದೆ.
ಆಗ್ತದೆ. ಗುಳಿಗ ಭೂತ ಬೆಳಿಗ್ಗೆ.
ಮತ್ತೆ.
ಅದು ಇಷ್ಟರವರೆಗೆ ನಾವು.
ನಮ್ಮ ವಿಶೇಷತೆ ಅಂತ ಹೇಳಿದ್ರೆ, ನಾವು ಯಾವುದೊಂದು ವಿಷಯವನ್ನು ಸಂಕಲ್ಪ ಮಾಡಿರ್ತೇವೆ, ಮುಂದಿನ ವರ್ಷಕ್ಕಿಂತದೊಂದು ಆದ್ರೆ ಒಳ್ಳೆಯದು, ನಮ್ಗೆ ನಮ್ಮ ಅನುಕೂಲ ದೈವ ಈ ನೇಮ ಸಹ ಅನುಕೂಲಕ್ಕೆ ಆಗ್ತದೆ. ಅದು ನಾವು ಒಂದು ಅನುಗ್ರಹ ಮಾಡಿದ್ರೆ ಅದನ್ನು ದೈವ ಒದಗಿಸಿಕೊಡ್ತದೆ. ಸಂಕಲ್ಪ ಮಾಡಿದ್ರೆ ಸಾಕು. ಅಂದ್ರೆ ನಮ್ಗೆ ಈಗಿದ್ದದ್ದು ಹತ್ತು ವರ್ಷ ಹದಿನೈದು ವರ್ಷದಲ್ಲಿ ಜಾಗದ್ದು ಒಂದು ಸಂಕಲ್ಪ, ಜಾಗದ್ದು ಇನ್ನು ಎಂಬತ್ನಾಲ್ಕು ಸೆಂಟ್ ಜಾಗ ಪೇಟೆ ಮಧ್ಯದಲ್ಲಿ ಸಾಕಾಗ್ತದೆ. ಇನ್ನು ಮುಂದಿನ ಅಭಿವೃದ್ಧಿಯ ಬಗ್ಗೆ ನಾವು ಯೋಚಿಸ್ಬೇಕು.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.